ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ತಿಂಡಿಗೆ ಪೆಸರಿಟ್ಟು ಅಂದರೆ ಹೆಸರು ಕಾಳಿನ ದೋಸೆ ಹಾಗೆ ಶುಂಠಿ ಚಟ್ನಿನ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ರಾತ್ರಿಯೇ ನಾನು ಒಂದು ಬೌಲ್ ಹೆಸರು ಕಾಳಿಗೆ 4ರಿಂದ 5 ಚಮಚ ನಾರ್ಮಲ್ ಅಕ್ಕಿ ಹಾಕ್ಕೊಂಡು 2ರಿಂದ 3 ಸಲ ನೀಟಾಗಿ ವಾಶ್ ಮಾಡಿ ಇಡೀ ರಾತ್ರಿ ನೆನೆಯೋದಕ್ಕೆ ಬಿಡಬೇಕು. 5ರಿಂದ 6 ಗಂಟೆ ನೆನೆದ್ರೂ ಕೂಡ ಸಾಕಾಗುತ್ತೆ. ನೋಡಿ, ಇವಾಗ ಈ ರೀತಿ ನೀಟಾಗಿ ನೆಂದ್ಕೊಂಡಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ಹೆಸರು ಕಾಳು ಹಾಗೂ ಅದರೊಟ್ಟಿಗೆ ನೆನೆಸಿಟ್ಟಿರೋ ಅಕ್ಕಿನ ಕೂಡ ಹಾಕೋತೀನಿ. ಇದಕ್ಕೆ 2 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಶುಂಠಿನ ಹಾಕೋತೀನಿ. ಹಾಗೆ ಒಂದು 1/4 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ರುಬ್ಕೊಂಡ್ರೆ ರುಚಿಯಾದ ಇನ್ಸ್ಟೆಂಟ್ ಆದ ಪೆಸರಿಟ್ಟು ಅಂದರೆ ಹೆಸರು ಕಾಳಿನ ದೋಸೆ ಹಿಟ್ಟು ರೆಡಿಯಾಗುತ್ತೆ. ಈಗ ದೋಸೆ ಮಾಡ್ಕೋತಾ ಇದ್ದೀನಿ. ನೀವು ಈ ರೀತಿ ಪ್ಲೇನ್ ದೋಸೆ ಆದರೂ ಮಾಡ್ಕೋಬೋದು, ಅಥವಾ ದೋಸೆ ಹಾಕ್ಕೊಂಡು ದೋಸೆ ಮೇಲೆ ಒಂದು ಮೊಟ್ಟೆ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ ಇದೆಲ್ಲನೂ ಹಾಕ್ಕೊಂಡು ಮಾಡಿಕೊಂಡು ತಿನ್ಬೋದು. ನಾನು ಬರೀ ಎಗ್ ಹಾಕೋತಾ ಇದ್ದೀನಿ ಅಷ್ಟೆ. ಈಗ ದೋಸೆ ಏನೋ ರೆಡಿ ಆಯಿತು. ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. 2 ಬ್ಯಾಡಿಗೆ ಮೆಣಸಿನ್ಕಾಯಿ, ಹಾಗೆ 1 ಇಂಚು ಶುಂಠಿ, 1 ಹಸಿರು ಮೆಣಸಿನ್ಕಾಯಿ, ಹಾಗೆ 2 ಕಟ್ ಮಾಡಿರೋ ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ, ಹಾಗೆ ಜೀರಿಗೆ, ಹಾಗೆ ಖಾರದ ಪುಡಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಎಣ್ಣೆ ಹಾಗೆ ಕಡಲೆ ತೊಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ಕೊಂಡು ಜೀರಿಗೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಹಸಿರು ಮೆಣಸಿನ್ಕಾಯಿನ ಮುರಿದು ಹಾಕ್ಕೋತಾ ಇದ್ದೀನಿ. ಅದು ಸಿಡಿಯುತ್ತೆ, ಸೊ ಮುರಿದು ಹಾಕ್ಕೊಳ್ಳಿ. ಹಾಗೆ 1 ಇಂಚು ಶುಂಠಿ, ಹಾಗೆ 2 ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ, ಕಲರ್ ಚೆನ್ನಾಗಿ ಬರಲಿ ಅಂತ. ನೆಕ್ಸ್ಟು 2 ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ.
ಈಗ ಇದಕ್ಕೆ ಕಡಲೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಎರಡು ಸರಿ ಬಾಡಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ಇಲ್ಲಿ ಕಟ್ ಮಾಡಿರೋ ಒಂದು ಟೊಮೆಟೊನ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತೀನಿ. ಹಾಗೆ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಮತ್ತು ಇದೆಲ್ಲ ಇನ್ನೊಂದು ಸರಿ ಫ್ರೈ ಮಾಡ್ಕೋತೀನಿ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಸ್ವಲ್ಪ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಫ್ರೈ ಆಗೋಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಇದು ಫ್ರೈ ಆದಮೇಲೆ ಆರಿಸಿ ಇದನ್ನು ರುಬ್ಕೊಂಡ್ರೆ ರುಚಿಯಾದ ಶುಂಠಿ ಚಟ್ನಿ ರೆಡಿ ಆಗುತ್ತೆ. ಸೀರಿಯಸ್ಲಿ ಇದು ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇನ್ನು ಟಿಫನ್ ಎಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಆಫೀಸ್ಗೂ ಹೊರಟರು. ಅವರು ಹೋಗಾದ್ಮೇಲೆ 11 ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತೆ ಈಗ ಬಟ್ಟೆ ಸ್ವಲ್ಪ ವಾಶ್ ಮಾಡೋದಿತ್ತು, ಅದನ್ನು ವಾಶ್ ಮಾಡೋಕ್ಕೆ ಹಾಕ್ತಾ ಇದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೋಬೇಕು, ಹಾಗೆ ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ತರಕಾರಿ ಎಲ್ಲ ಖಾಲಿಯಾಗಿತ್ತು. ಸೊ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿಕೊಂಡು ತರಕಾರಿ ಇಡೋ ಬಾಕ್ಸ್ಗಳೆಲ್ಲ ವಾಶ್ ಮಾಡಿಕೊಂಡ್ರೆ ತರಕಾರಿ ತಂದ ಹಾಗೆ ಫಿಲ್ ಮಾಡ್ಕೋಬೋದು ಅಂತ ಹೇಳಿ ಅದನ್ನು ಮಾಡ್ಕೋತಾ ಇದ್ದೀನಿ. ನಾವು ರೆಗ್ಯುಲರಾಗಿ ಫ್ರಿಜ್ ಕ್ಲೀನ್ ಮಾಡೋದ್ರಿಂದ ನಾವು ಫ್ರಿಜ್ಜಲ್ಲಿ ಏನೇನೆಲ್ಲ ಸ್ಟೋರ್ ಮಾಡ್ತೀವಿ ಎಲ್ಲ ಫ್ರೆಶ್ ಆಗಿರುತ್ತೆ. ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರೋ ತರಕಾರಿಗಳಿಂದ ಏನೇನೆಲ್ಲ ಅಡುಗೆ ಮಾಡ್ಕೊಂಡು ತಿಂತೀವಿ, ಏನೂ ಆಗಲ್ಲ, ನಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಹಾಗೆ ಯಾವ ಫ್ರಿಜ್ಜಲ್ಲಿ ಯಾವುದೇ ಥರ ಬ್ಯಾಡ್ ಸ್ಮೆಲ್ ಕೂಡ ಏನೂ ಬರೋದಿಲ್ಲ. ಈ ಥರ ರೆಗ್ಯುಲರಾಗಿ ಕ್ಲೀನ್ ಮಾಡ್ಕೊತಾನೆ ಇರಬೇಕು. ಸ್ವಚ್ಛತೆಗಿಂತ ದೊಡ್ಡ ಸಂಪತ್ತು ಇಲ್ಲ ಅಂತಾರೆ, ಅದು 100% ನಿಜ. ನಮ್ಮನೆ ಕ್ಲೀನಾಗಿದ್ದರೆ ಮನಸ್ಸು ಶಾಂತವಾಗಿರುತ್ತೆ. ಇಲ್ಲ ಅಂದರೆ ಮನೇಲಿರೋಕ್ಕೆ ಯಾರಿಗೂ ಇಷ್ಟ ಆಗಲ್ಲ. ನಾವು ಎಲ್ಲೇ ಹೋದರೂ ಏನೇ ಮಾಡಿದ್ರು ನಮ್ಮ ಮನೆಗೆ ನಾವು ಬಂದು ಇದ್ರೇ ನಮಗೆ ಸಮಾಧಾನ, ಏನೋ ಒಂಥರ ನೆಮ್ಮದಿ. ಎಲ್ಲಾದರೂ ಹೊರಗಡೆ ಹೋಗಿದ್ರೂ ಮನೆಗೆ ಬರೋಷ್ಟರಲ್ಲಿ ಮನೆ ನೀಟಾಗಿದೆ, ಚೆನ್ನಾಗಿದೆ ಅಂದ ತಕ್ಷಣ ನಮಗೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ. ಹೊರಗಡೆಯಿಂದ ಬರುವಾಗ ಏನೋ ಟೆನ್ಷನಿಂದ ಏನೇನೋ ಬೇಜಾರಿಂದ ಬಂದಿರ್ತೀವಿ. ಮನೆ ಎಲ್ಲ ಚೆನ್ನಾಗಿ ಒಳ್ಳೆ ಗುಡ್ ಸ್ಮೆಲ್ಲಿಂದ ಚೆನ್ನಾಗಿದ್ದರೆ ನಮ್ಮ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗಿ ನಾವು ಖುಷಿ ಆಗ್ತೀವಿ.
Cleaning ಅಥವಾ ಸ್ವಚ್ಛತೆಗೊಳಿಸಿದ ಮನೆ ಮಾತ್ರ ಆರೋಗ್ಯಕರ ಜೀವನಕ್ಕೆ ಕಾರಣವಾಗುತ್ತೆ ಅಂತ ನಾನು ಹೇಳ್ತೀನಿ. ಮನೆಯನ್ನು ಕ್ಲೀನಾಗಿ ಇಡೋದು ನಮ್ಮ ನಿತ್ಯ ಚಟುವಟಿಕೆ ಆದರೆ ಪ್ರತಿಯೊಂದು ದಿನ ಹೊಸದಾಗಿ ಕಾಣುತ್ತೆ. ಡೈಲಿ ಕ್ಲೀನ್ ಮಾಡೋದ್ರಿಂದ ನಮ್ಮ ಆರೋಗ್ಯ ಆರಾಮಾಗಿರುತ್ತೆ. ಬೆಳಿಗ್ಗೆ ಎದ್ದು ಮನೆ ಕ್ಲೀನ್ ಮಾಡಿ ನೀಟಾಗಿ ಇಟ್ಟರೆ ನಮಗೆ ದಿನ ಪೂರ್ತಿ ತೃಪ್ತಿ ಅನಿಸುತ್ತೆ. ಹಾಗೆ ಅಡುಗೆ ಮನೆ ಅಂತ ಬಂದರೆ ಸ್ವಚ್ಛತೆ ಅಡುಗೆಗೆ ಪ್ರೇರಣೆಯಾಗುತ್ತೆ ಅಂತ ಹೇಳ್ಬೋದು. ಯಾವಾಗೂ ನೀಟಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ಅಂದರೆ ನಮ್ಮ ಮನೆಯಲ್ಲಿ ಇರೋ ಎಲ್ಲರ ಹೆಲ್ತು ಚೆನ್ನಾಗಿರುತ್ತೆ. ಅವರೆಲ್ಲರ ಹೆಲ್ತು ನಮ್ಮ ಕೈಲೇ ಇರುತ್ತೆ ಅಂತಲೇ ಹೇಳ್ಬೋದು. ಅದನ್ನು ನೋಡಿದ್ರೆ ನಮಗೂ ಏನೋ ಒಂಥರ ಖುಷಿ ಅನಿಸುತ್ತೆ, ನೆಮ್ಮದಿಯಾಗಿರ್ಬೋದು, ಏನೋ ಒಂಥರ ಸಮಾಧಾನ ಅನಿಸುತ್ತೆ. ನೀವು ನೋಡಿರ್ಬೋದು, ಮನೇಲಿ ಯಾರ್ಯಾರೆಲ್ಲ ಇರ್ತೀರಾ, ಮನೇಲಿ ಕೆಲಸ ಮಾಡ್ತೀರಾ, ಲೈಕ್ ನನ್ನ ಥರ ಅಂದರೆ ಮನೆ ಹೌಸ್ ವೈಫ್ ಆಗಿ ಮದುವೆ ಆಗಿರ್ತಾರೆ, ಮನೇಲಿ ಎಲ್ಲೂ ಕೆಲ್ಸಕ್ಕೆ ಹೋಗ್ತಿರಲ್ಲ, ಮನೇಲೇ ಕೆಲಸ ಮಾಡಿಕೊಂಡು ಮನೆಯವ್ರನ್ನ ನೋಡಿಕೊಂಡು ಇರ್ತೀವಿ. ಅಂದರೆ ಬರೀ ಮನೆ ಕೆಲಸ ಮಾಡ್ತೀವಿ ಅದಕ್ಕೆ ಅಷ್ಟೇ ಅಂತ ಏನಲ್ಲ, ಅಂದರೆ ಹೆಣ್ಮಕ್ಳು ಅಂತ ಹುಟ್ಟಿದ ಮೇಲೆ ಇದೆಲ್ಲ ಕಾಮನ್ ಇದ್ದೇ ಇರುತ್ತೆ. ಯಾರಾದರೂ ಆಗಿರ್ಬೋದು, ಹೆಣ್ಣು ಅಂತ ಹುಟ್ಟಿದ ಮೇಲೆ ಎಲ್ಲಾದರೂ ಆಗಲಿ ಯಾವಾಗಲಾದರೂ ಆಗಲಿ ಒಂದ್ಸರಿ ಈ ಕೆಲಸಗಳನ್ನೆಲ್ಲ ಮಾಡಲೇಬೇಕಾಗತ್ತೆ. ಏನೋ ಒಂಥರ ಇರಿಟೇಟ್ ಅನಿಸ್ಬೋದು, ಆದ್ರೂ ನಮಗೆ ಅದೇ ಕೆಲಸ ನೆಮ್ಮದಿನೂ ಕೊಡುತ್ತೆ, ಖುಷಿನೂ ಕೊಡುತ್ತೆ. ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ಹೀಗೆ ಮನೆ ಕೆಲಸ ಮಾಡೋದ್ರಿಂದ ನಮಗೂ ಸ್ವಲ್ಪ ರಿಲ್ಯಾಕ್ಸೇಷನ್ ಅಥವಾ ಏನಾದರೂ ಟೆನ್ಷನ್ ಫ್ರೀ ಆಗಿರ್ತೀವಿ. ಯಾವುದ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಟೈಮ್ ಇರಲ್ಲ. ಸುಮ್ಮನೆ ಏನೇನೋ ಯೋಚನೆ ಮಾಡಿ ಸುಮ್ಮನೆ ಕೂತ್ಕೊಂಡು ಟೈಮ್ ಹಾಳಾಗೋದಕ್ಕಿಂತ ಈ ಥರ ಏನಾದರೂ ಒಂದು ಕೆಲಸ ಮಾಡಿಕೊಂಡು ನೀಟಾಗಿ ಇಟ್ಕೊಳ್ಳೋದ್ರಿಂದ ಯೂಸ್ಫುಲ್ ಅಂತ ನಾನು ಹೇಳ್ತೀನಿ. ಮನೆಯನ್ನು ಹಾಗೂ ಕಿಚನ್ ಆಗಿರ್ಬೋದು, ಫ್ರಿಡ್ಜ್ ಅಥವಾ ಬಾತ್ರೂಮ್ ಮೂಲೆ ಮೂಲೆಯೂ ಕ್ಲೀನಾಗಿ ಇಡೋದ್ರಿಂದ ನಮ್ಮ ಆರೋಗ್ಯ ನಮ್ಮ ಸಂತೋಷಕ್ಕೆ ಕಾರಣ ಆಗುತ್ತೆ. ನಮ್ಮ ಆರೋಗ್ಯ ನಮ್ಮ ಕೈಲೇ ಅಂತ ಹೇಳ್ತಾರೆ, ಅದೂ ಕೂಡ ನಿಜ. ಮನೆಯನ್ನು ಕ್ಲೀನಾಗಿ ಇಡೋದು ನಮ್ಮ ನಿತ್ಯ ಚಟುವಟಿಕೆ ಆದರೆ ಪ್ರತಿಯೊಂದು ದಿನವೂ ನಮಗೆ ಹೊಸದಾಗಿ ಕಾಣುತ್ತೆ. ಇದರ ಅನುಭವ ನಿಮಗೂ ಆಗಿರುತ್ತೆ ಅಂತ ಅನ್ಕೋತೀನಿ. ಆಗಿದ್ದರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಆರೋಗ್ಯಕ್ಕೆ ಶುಚಿತ್ವವೇ ದಾರಿ, ಶುಚಿ ಜೀವನದ ಆಧಾರ ಸ್ತಂಭ, ಶುಚಿ ಮನಸ್ಸಿನ ಶಾಂತಿ ಹಾಗೂ ನೆಮ್ಮದಿ ತರಿಸುತ್ತದೆ. ಶುಚಿತ್ವವೇ ಶ್ರೇಷ್ಠತೆ, ಶುಚಿ ಎಂದರೆ ದೇವರ ಸೇವೆ. ಈ ಲೈನ್ಸ್ಗಳನ್ನು ಓದೋಕೆ ಕೇಳೋಕೆ ಎಷ್ಟು ಚೆನ್ನಾಗಿದೆಯೋ ಹಾಗೆ ಇದೆಲ್ಲದನ್ನು ಫಾಲೋ ಮಾಡಿದ್ರೆ ಅಷ್ಟೇ ಚೆನ್ನಾಗಿರುತ್ತೆ. ಇದೆಲ್ಲ ಹೇಳ್ತಿದ್ದೀನಿ ಅಂದರೆ ನಾನೇ ತುಂಬ ಕ್ಲೀನ್ ಅಂತ ಎಲ್ಲ ಏನಿಲ್ಲ, ಹಾಗಂತ ನಾನು ಕ್ಲೀನಾಗಿಲ್ಲ ಅಂತಲೂ ಏನಿಲ್ಲ. ನಾನು ಇದನ್ನೆಲ್ಲ ಡೈಲಿ ರೊಟೀನ್ ಥರ ಡೈಲಿ ಮಾಡ್ಕೋತೀನಿ. ಹಾಗೆ ಈ ಲೈನ್ಸ್ನ ಹೇಳಬೇಕು ಅಂತ ಅನ್ನಿಸ್ತು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇನ್ನು ಆಲ್ಮೋಸ್ಟ್ Cleaning ಕೆಲಸ ಎಲ್ಲ ಮುಗೀತು. ಈಗ ಸಂಜೆನೇ ಆಗೋಯ್ತು. ಇವತ್ತು ಡೇ ಫುಲ್ ಮನೆ ಕ್ಲೀನ್ ಮಾಡೋದೇ ಆಗೋಯ್ತು, ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ಟೈಮೇ ಆಗೋಯ್ತು.
ಇನ್ನು ಈಗ ಫ್ರೆಶ್ ಅಪ್ ಆಗಿ ನೈಟ್ ಊಟಕ್ಕೆ ಏನು ಮಾಡ್ತೀನಿ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ರಾಜ್ಮಾ, ಇಲ್ಲಿ ವೈಟ್ ಕಡಲೆಕಾಳು ಅರ್ಧ ಕಪ್ಪು, ಹಾಗೆ ವೈಟ್ ರಾಜ್ಮಾನ ಒಂದು 2ರಿಂದ 3 ಸಲ ತೊಳೆದು ಇಡೀ ರಾತ್ರಿ ನೆನೆಸಿಟ್ಟಿದ್ದೆ. ನೋಡಿ, ಈ ಥರ ನೆಂದಿದೆ. ಇಲ್ಲಿ ಒಂದು ಬದನೆಕಾಯಿ, ಹಾಗೆ ಒಂದು ಆಲೂಗಡ್ಡೆ, ಒಂದು ಟೊಮೆಟೊ, ಒಂದು ಸ್ವಲ್ಪ ಸಾಂಬಾರು ಆನಿಯನು, ಸ್ವಲ್ಪ ಪುದೀನ, ಹಾಗೆ ಒಂದು ಈರುಳ್ಳಿ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಕಡಲೆ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, 2 ಸ್ಪೂನು ಸಾಂಬಾರು ಪುಡಿ ತೊಗೊಂಡಿದ್ದೀನಿ, ಒಂದು 1/4 ಟೇಬಲ್ ಸ್ಪೂನು ಖಾರದ ಪುಡಿ, ಹಾಗೆ ಒಂದು 1/4 ಟೇಬಲ್ ಸ್ಪೂನ್ ಅರಿಶಿನ, ಹಾಗೆ ಸಾಸಿವೆ, 2 ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಮೆಂತ್ಯ ಕಾಳನ್ನು ತೊಗೊಂಡಿದ್ದೀನಿ.